ಫ್ರೆಂಡ್ಸ್, ಇವಾಗ ಚಪಾತಿ ಮಾಡೋಣ ಅಂತ ಬಂದಿದ್ದೀನಿ. ಚಪಾತಿ ಹಿಟ್ಟು ನೋಡಿ, ಚಪಾತಿ ಹಿಟ್ಟು ರೆಡಿಯಾಗಿದೆ. ಚಪಾತಿ ಮಾಡ್ಕೊಬೇಕು. ಚಪಾತಿಗೆ ಏನು ಮಾಡೋಣ ಅಂತ ಅಂದ್ಬಿಟ್ಟು ಇನ್ನೂ ಡಿಸೈಡ್ ಆಗಿಲ್ಲ. ಹಾಗೆ ಫ್ರೆಂಡ್ಸ್, ಇದು ನೋಡಿ ಪಾಪುಗೆ ಅಂತ ಪುಷ್ಟಿ ಮಾಡಿರೋದು. ಇದು ಪುಷ್ಟಿ ಉಂಡೆ ಅಂತ ಬರುತ್ತೆ, ರೆಡಿಮೇಡೆ. ಏನಿಲ್ಲ, ಬಿಸಿನೀರಿಗೆ ಹಾಕಿ ಕಲಿಸ್ಬಿಟ್ಟು ಮಾಡಿಬಿಡೋದು. ಅದನ್ನು ಶೇರ್ ಮಾಡ್ಕೊತೀನಿ. ನನ್ನ ಮಗಳು ತಿನ್ನಲೇ ಇಲ್ಲ ಫ್ರೆಂಡ್ಸ್, ಎಲ್ಲ ವೇಸ್ಟ್ ಬಿದ್ದೋಗ್ಬಿಟ್ಟಿದೆ. ಇನ್ನು ನಾನು ತಿಂದೆ, ನಾನು ಒಂದು ತಿಂದೆ, ಇನ್ನು ತಿನ್ನೋಕ್ಕಾಗಿಲ್ಲ. ಅವಳು ತಿಂತಾಳೇನೋ ಅಂತ ಮಾಡಿದೆ. ಏನೋ ಮಕ್ಳು ಏನೋ ಸರಿಗೆ ತಿನ್ನೋದೇ ಇಲ್ಲ, ಅದೇ ಬೇಜಾರು ಫ್ರೆಂಡ್ಸ್. ಏನು ಮಾಡೋದು ಏನೋ ಗೊತ್ತಿಲ್ಲ. ಅವಳಿಗೆ ಹಸ್ವಾದಾಗ ಈ ಸರಿ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಆರಿದ ಮೇಲೆ ಕೊಡಬಾರ್ದು, ಆರಿದ ಮೇಲೆ ಕೊಡಬಾರ್ದು, ಬಿಸಿ ಬಿಸಿದೇ ಕೊಡಬೇಕು ಮಕ್ಕಳಿಗೆ. ಆಮೇಲೆ ಇದು ವೇಸ್ಟ್ ಏನು ಅಷ್ಟೆ. ಕೋತಿ ಏನಾದರೂ ಬಂದರೆ ಅದಕ್ಕೆ ಕೊಟ್ಬಿಡ್ತೀನಿ. ಅಂದರೆ ಆ ರೀತಿ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಂತ ನಾವು ತಿನ್ನೋಕ್ಕಾಗಲ್ಲ ಅಷ್ಟೆ. ಸೊ ಬನ್ನಿ, ಈಗ ಚಪಾತಿ ಮಾಡ್ತೀನಿ. ವಿಡಿಯೋ ನೋಡ್ತಾಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಚಪಾತಿ ಮಾಡ್ಕೊಳ್ಳೋಕ್ಕೆ ಹಿಟ್ಟೆಲ್ಲ ಕಲಿಸ್ಕೊಂಡಿತ್ತಲ್ಲ, ಇವಾಗ ಉಂಡೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಒಂದು 20 ಉಂಡೆ ಹಾಕ್ಬೋದು. ಸೊ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡಿದ್ಯಾ ಅಂತ ನನ್ನ ಹಸ್ಬೆಂಡ್ ಬೇರೆ ಹೇಳಿದ್ರು. ನನಗೆ ಎಷ್ಟು ಕೈಗೆ ಸಿಗುತ್ತೋ ಅಷ್ಟರಲ್ಲೇ ನಾನು ಉಂಡೆ ಕಟ್ಬಿಡ್ತೀನಿ. ಪಾಪುನ ಆಟ ಆಡಿಸ್ಕೊಂಡು ರೂಮಲ್ಲಿದ್ದಾರೆ. ಇಬ್ಬರು ಮೊಬೈಲ್ ನೋಡಿಕೊಂಡು ಮಲ್ಕೊಂಡಿದ್ದಾರೆ. ನನ್ನ ಹಸ್ಬೆಂಡು ಮತ್ತು ಪಾಪು, ಅಂದರೆ ಹರ್ಷು ಮತ್ತು ಕೃತಿಕ್ಷ ಇಬ್ಬರು, ಅಪ್ಪ ಮಕ್ಕಳು ಇಬ್ಬರು ಮೊಬೈಲ್ ಇಟ್ಕೊಂಡೆ ಯಾವಾಗಲೂ ಇರ್ತಾರೆ. ಸೊ ಇವಾಗ ಬರ್ತಾಯಿದ್ರು ನನಗೆ ಹೆಲ್ಪ್ ಮಾಡೋಕ್ಕೆ ನನ್ನ ಹಸ್ಬೆಂಡು. ನನ್ನ ಮಗಳು ಬಿಡ್ತಾಯಿರಲಿಲ್ಲ. ಆಮೇಲೆ ಅವಳಿಗೆ ತಿನ್ನೋಕ್ಕೇನಾದರೂ ಕೊಟ್ಬಿಟ್ಟು ಹಾಗೆ ಬಂದಿದ್ದಾರೆ. ಸೊ ಇವಾಗ ನನ್ನ ಜೊತೆನೇ ಇದ್ದಾರೆ, ನನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ. ಎಣ್ಣೆಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಚಪಾತಿಗೆ ಕಾಂಬಿನೇಷನಾಗಿ ಎಣ್ಣೆಕಾಯಿ ಮಾಡೋಣ ಅಂತ ಅಂದ್ಬಿಟ್ಟು ಬದನೆಕಾಯಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ವಿ. ಈಗ ಒಂದೊಂದೇ ಬದನೆಕಾಯಿ ಎಲ್ಲ ಹಚ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕ್ಯಾಮ್ರಾ ಸೆಟ್ ಮಾಡ್ತಿದ್ದಾರೆ, ನೀನು ಕಾಣಿಸ್ಕೊ ಅಂತ ಅಂದ್ಬಿಟ್ಟು. ನಾನೇನು ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಇರಲಿ ಬಿಡು ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಬದನೆಕಾಯಿ ಎಲ್ಲ ನೋಡಿ ಈ ಥರ ಕ್ರಾಸ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ಅವಾಗ ಒಳಗಡೆ ಮಸಾಲೆ ಹೋಗುತ್ತೆ, ಅವಾಗ ಚೆನ್ನಾಗಿರುತ್ತೆ. ಒಂದೊಂದೇ ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಈಗ ನೋಡಿ ಮಿಕ್ಸಿಗೆ ಹಾಕೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಕೂಡ ರೆಡಿಯಾಗಿದೆ. ಹಾಗೆ ಮಸಾಲೆಗೆ ಇದು ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಮಸಾಲೆ ಕೂಡ, ಮಸಾಲೆಗೆ ಒಗ್ಗರಣೆ ಕೂಡ ಹಾಕ್ಕೊಂಡ್ಬಿಟ್ಟೆ. ಇವಾಗ ಮಸಾಲೆ ಪೇಸ್ಟ್ ಮಾಡ್ಕೊಬೇಕು. ಮಿಕ್ಸಿಗೂ ಕೂಡ ಹಾಕ್ಕೊಂಡೆ, ಏನೆಲ್ಲ ಎತ್ತಿಕೊಂಡು ಎಲ್ಲ ಹಾಕ್ಕೊಂಡೆ. ಸಿಂಪಲಾಗಿ ಹೇಳ್ಕೊಂಡು ಹೋಗ್ತಾಯಿದ್ದೀನಿ, ಇಲ್ಲ ವೀಡಿಯೋ ಲೆಂತ್ ಆಗಿಬಿಡುತ್ತೆ.
ಮಸಾಲೆಯಲ್ಲಿ ಬದನೆಕಾಯಿನ ಅದ್ಬಿಟ್ಟು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ನೈಟಿಗೂ ಕೂಡ ಇದೇ ಆಗಿಬಿಡಲಿ, ಸಿಂಪಲ್ಲಾಗಿ ಅನ್ನ ಏನಾದರೂ ಮಾಡಿಕೊಂಡ್ರೆ ನೈಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಚಪಾತಿ ಉಳಿದಿರೋ ಚಪಾತಿನೇ ನೈಟ್ಗೂ ಆಗುತ್ತೆ ನನಗೆ, ಡಯಟ್ ಮಾಡ್ತಿದ್ದೀನಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಈಗ ಒಂದೊಂದೇ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಈ ಲಟ್ಸೋದೇ ದೊಡ್ಡ ಪ್ರಾಬ್ಲಮ್ ಫ್ರೆಂಡ್ಸ್, ಎಷ್ಟೊತ್ತಾದರೂ ಲಟ್ಟಿಸ್ತಾನೇ ಇರಬೇಕು. ಈಗ ಈ ಕಡೆ ಒಂದು ಕಡೆ ಚಪಾತಿನೂ ಆಗ್ತಾಯಿದೆ. ನಿಜವಾಗ್ಲೂ ನನ್ನ ಹಸ್ಬೆಂಡ್ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ಯಾವಾಗಲೇ ಆಗಲಿ ಅಡುಗೆಗೆ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಮತ್ತು ಹೆಲ್ಪ್ ಮಾಡ್ತಾರೆ ನನ್ನ ಹಸ್ಬೆಂಡು. ಸೊ ನಿಜ ಹೇಳ್ಬೇಕಂದ್ರೆ ನನ್ನ ಹಸ್ಬೆಂಡ್ ಮನೇಲೇ ಇದ್ದರೆ ಹರ್ಷು ನಾನು ಇಬ್ಬರು ಸೇರಿ ಅಡುಗೆ ಮಾಡೋದು. ಈಗ ಪಾಪು ಹೊರ್ಗಡೆ ಹೋಗ್ಬೇಕು ಅಂತ ಹಠ ಮಾಡಿದ್ದಕ್ಕೆ ಹೊರ್ಗಡೆ ಕರ್ಕೊಂಡು ಹೋಗಿದ್ದಾರೆ. ಈಗ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನನ್ನ ಹಸ್ಬೆಂಡು ಕೂಡ ಲಟ್ಟಿಸ್ಕೊಟ್ರು. ಸೊ ಹರ್ಷು ಬೇಗ ಬೇಗ ಲಟ್ಟಿಸ್ಬಿಡ್ತಾರೆ ಫ್ರೆಂಡ್ಸ್, ಬೇಗ ಬೇಗ ಲಟ್ಟಿಸ್ಬಿಟ್ಟು ನೀನು ಮಾಡ್ಕೊ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ನಾನು ಬೇಗ ಬೇಗ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಟೈಮ್ ಆಗೋಯ್ತು, ಹೊಟ್ಟೆ ಕೂಡ ಹಸಿತಾ ಇದೆ. ನಾವು ಹಿಂಗೆ ಒಂದು ಸ್ವಲ್ಪ ಲೇಟಾಗಿ ಮಾತಾಡ್ಕೊಂಡು ಮಾಡಿಬಿಡೋದು, ಆಮೇಲೆ ಲಾಸ್ಟಲ್ಲಿ ಬೇಗ ಬೇಗ ಮಾಡೋದು, <laughs> ಟೈಮ್ ಆಗೋಯ್ತು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಎಣ್ಣೆಗಾಯಿ ರೆಡಿಯಾಗಿದೆ ನೋಡಿ ಕುಕ್ಕರಲ್ಲಿ. ಒಂದು ಸ್ವಲ್ಪ ವಿಸಿಲ್ ತೆಗ್ದಿದ್ದೀನಿ, ಅದು ಗಾಳಿ ಆಡಲಿ ಬೇಗ ಆರಲಿ ಅಂತ ಅಂದ್ಬಿಟ್ಟು. ಬೋರ್ ಆಗುತ್ತೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಇದ್ದರೆ ಮಾತಾಡಿಕೊಂಡು ನಂಗೆ ನಗ್ತಾ ಖುಷಿಯಾಗಿ ಅಡುಗೆ ಮಾಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಡುಗೆ ಬೇಗ ಆಗೋದು ಗೊತ್ತಾಗಲ್ಲ. ಸೊ ಇನ್ನೂ ಚಪಾತಿಗಳಿದ್ದಾವೆ, ಒಂದೇ ಸರಿ ರಾತ್ರಿಗೂ ಮಾಡಿರೋದಲ್ವ, ಸೊ ರಾತ್ರಿಗೂ ಸೇರಿಸೋದಕ್ಕೆ ಇವಾಗ ಎಲ್ಲ ಚಪಾತಿ ಮಾಡ್ತಾಯಿದ್ದೀವಿ. ಮತ್ತೆ ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ಮಾಡೋದೇನಕ್ಕೆ ಅಂತ ಅಂದ್ಬಿಟ್ಟು ಇವಾಗೇ ಮಾಡಿಬಿಟ್ಟು ಹಾಟ್ ಬಾಕ್ಸ್ ಹೆಂಗಿದ್ರು ಇದೆಯಲ್ಲ, ಹಾಟ್ ಬಾಕ್ಸಲ್ಲಿ ಇಟ್ಬಿಟ್ಟಿದ್ದೀವಿ. ಹಾಗೆ ಫ್ರೆಂಡ್ಸ್, ಲಾಗ್ಸ್ ಎಲ್ಲ ಇಷ್ಟ ಆಗ್ತಿದೆಯಾ ಕಮೆಂಟ್ ಮಾಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಚಪಾತಿ ರೆಡಿ ಆಗ್ತಾಯಿದೆ. ಒಂದು 20 ಚಪಾತಿ ಇತ್ತು, ಲಟ್ಸಿ ಎಲ್ಲ ಬೇಯಿಸೋಕೆ ಇಟ್ಟಿದ್ದೀನಿ. ನನ್ನ ಹಸ್ಬೆಂಡು ಕೂಡ ಸ್ವಲ್ಪ ಸಹಾಯ ಮಾಡಿದ್ರು. ಇನ್ನೇನಿಲ್ಲ, ಇನ್ನೊಂದು ಚಪಾತಿ ಉಳಿದಿದೆ. ಆ್ಯಂಡ್ ಎಣ್ಣೆಗಾಯಿ ಕೂಡ ರೆಡಿಯಾಗಿದೆ. ತೋರಿಸ್ತೀನಿ ಓಪನ್ ಮಾಡಿ ಎಣ್ಣೆಗಾಯಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಸೊ 2 ಗಂಟೆ ಆಗೋಗ್ತಾ ಬರ್ತಾಯಿದೆ. ಸೊ ಬೇಗ ಬೇಗ ಮಾಡಿಬಿಟ್ಟು, ಹೊಟ್ಟೆ ಬೇರೆ ಹಸಿತಿದೆ ಫ್ರೆಂಡ್ಸ್, ಬೇಗ ಊಟ ಮಾಡಬೇಕು.
ಸೊ ಫ್ರೆಂಡ್ಸ್, ಬಿಸಿ ಬಿಸಿ ಎಣ್ಣೆಗಾಯಿ ರೆಡಿಯಾಗಿದೆ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತದೆ. ಇವಾಗ ಹಾಕ್ಕೊಂಡು ತಿನ್ನೋದೆ. ಈಗ ಫ್ರೆಂಡ್ಸ್, ನಾನು ಫಸ್ಟ್ ತಿನ್ನೋದಲ್ಲ, ಫಸ್ಟ್ ನನ್ನ ಗಂಡಂಗೆ ಹಾಕ್ಕೊಟ್ಬಿಡ್ತೀನಿ. ಅವರು ವೆಯ್ಟ್ ಮಾಡ್ತಿರ್ತಾರೆ, ಅವ್ರ ಜೊತೆಗೆ ನಾನು ಹಾಕ್ಕೊಂಡು ಬಂದು ಕುತ್ಕೊತೀನಿ. ಯಾವಾಗಲೂ ಅಷ್ಟೇ, ಫಸ್ಟ್ ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಟು ಆಮೇಲೆ ನಾನು ತಿಂತೀನಿ. ಹಾಗೆ ಹೇಳಿದ್ರು, ಸಾಯಂಕಾಲ ಆಗಿದೆ ಇವಾಗ, ಸಾಯಂಕಾಲ ಹೇಳಿದ್ರು. ನಾನು ಮಲಗಿಬಿಟ್ಟಿದ್ದೆ, ಸೊ ಅದಕ್ಕೇನು ಶೇರ್ ಮಾಡ್ಕೊಂಡಿಲ್ಲ, ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ಐಸ್ ಕ್ರೀಮ್ ಇದೆ, ಫ್ರೀಝರಲ್ಲಿ ಇಟ್ಟಿದ್ದೀನಿ, ಹೋಗಿ ತಗೋ ಅಂತ ಹೇಳಿದ್ರು, ಅದಕ್ಕೆ ನಾನು ತಗೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡು ಐಸ್ ಕ್ರೀಮ್ ತಂದಿದ್ದಾರೆ. ಸೊ ನಾನು ಏನು ಹೇಳಬೇಕು, ಡಯಟಲ್ಲಿದ್ದೀನಿ, ಬಟ್ ಐಸ್ ಕ್ರೀಮ್ ನನಗೆ ಅಂತ ತಂದಿದ್ದಾರೆ. ತಿನ್ನಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ. ಡಯಟಲ್ಲಿದ್ದೀನಲ್ಲ ಏನಕ್ಕೆ ಅಂತ ಹೇಳೋಕ್ಕಾಗಲ್ಲ. ಸೊ ನನ್ನ ಪಾಪುಗೆ ತಂದಿದ್ದಾರೆ, ಹಂಗೆ ನನಗೂ ತಂದಿದ್ದಾರೆ. ಸೊ ತಿಂತಾಯಿದ್ದೀನಿ ನಾನು. ತುಂಬ ಇವತ್ತೊಂದು ದಿವಸ ಚೀಟ್ ಮಾಡ್ತಾಯಿದ್ದೀನಿ, ಡಯಟ್ಗೆ ಚೀಟ್ ಮಾಡ್ತಾಯಿದ್ದೀನಿ. ಸೊ ಡಯಟು ಗೈಡ್ ಮಾಡೋರು ಇಲ್ವಲ್ಲ, ನೀನು ತಿನ್ನಲೇಬಾರ್ದು ಹಂಗೆ ಹಿಂಗೆ ಅಂತ ಯಾರು ಹೇಳೋರು ಯಾರೂ ಇಲ್ಲಲ್ಲ. ಸೊ ಏನು ತಂದಿದ್ದಾರೆ, ತಿನ್ಬಿಡೋಣ ಅಷ್ಟೇ. ಇದನ್ನು ನಾನು ಬಿಡಲ್ಲ, ಮೀನ್ಸ್ ತಿನ್ನಲ್ಲ. ನೋಡಿ ಇಲ್ಲೆಲ್ಲ ಇರುತ್ತಲ್ಲ, ಹಂಗೆ ಮಕ್ಕಳ ಥರ ತಿನ್ನೋದು. ಸೊ ಯಾರು ಈ ಥರ, ನೀವು ಈ ಥರ ತಿಂದರೆ ನನಗೆ ಕಮೆಂಟ್ ಮಾಡಿ, ಓಕೆ. ಹಾಗೆ ನನ್ನ ಹಸ್ಬೆಂಡು ಅವಳನ್ನ ಹೊರಗಡೆ ಕರ್ಕೊಂಡೋಗಿದ್ದಾರೆ. ಯಾಕಂತಂದರೆ ಇದು ಬೇಕು ಅಂತ ಕೇಳ್ತಾಳೆ. ಒಂದೇ ದಿನ ಎರಡೆರಡು ಐಸ್ ಕ್ರೀಮು ಬೇಡ, ಆ್ಯಕ್ಚುಲಿ ಐಸ್ ಕ್ರೀಮೇ ಕೊಡಬಾರ್ದು ಅಷ್ಟೊಂದು. ಅದರಲ್ಲಿ ದಿನಕ್ಕೆ ಎರಡೆರಡು ಅಂತಂದರೆ ಒಳ್ಳೇದಲ್ಲ. ಚಿಕ್ಕದು ಒಂದು ಯಾವಾಗೋ ಒಂದ್ಸರಿ ತುಂಬ ಹಠ ಮಾಡಿದಾಗ ಅವಳು ಕೊಡಿಸ್ತೀವಿ ಪಾಪುಗೆ. ಸೊ ಕೃತಿಕ್ಷಾ ತುಂಬ ಹುಷಾರು, ನನ್ನ ಹಿಂದೆನೇ ಬಂದ್ಬಿಟ್ಲು. ನಾನು ಫ್ರಿಜ್ಜಲ್ಲಿ ಇದನ್ನ ಎತ್ಕೊಂಡು ಬಂದಿದ ತಕ್ಷಣ, ನಾನು ಫ್ರಿಜ್ ಓಪನ್ ಮಾಡಿದ ತಕ್ಷಣ ಅವಳಿಗೆ ಗೊತ್ತಾಗುತ್ತೆ ಏನೋ ಫ್ರಿಜ್ಜಿಂದ ತೆಗಿತಾ ಇದ್ದೀವಿ, ತಿನ್ನೋ ಐಟಮ್ ಎಲ್ಲ ಫ್ರಿಜ್ಜಲ್ಲೇ ಇದೆ ಅನ್ನೋದು ಕೃತಿಕ್ಷಕ್ಕೆ ಚೆನ್ನಾಗಿ ಗೊತ್ತು ಅವಳಿಗೆ. ಸೊ ಯಾವಾಗಲೂ ಫ್ರಿಜ್ ಓಪನ್ ಮಾಡಿದ್ರೆ ಹಿಂಗೆ ನೋಡ್ತಾಳೆ, ಏನಿದೆ ಏನಿದೆ ಅಂತ ಎಲ್ಲ ನೋಡ್ತಾಳೆ. ಏನು ಕೈಗೆ ಸಿಗುತ್ತೋ ಅದನ್ನು ಎತ್ಕೊಂಡ್ಬರ್ತಾಳೆ. ಸೊ ಅದಕ್ಕೆ ಎಲ್ಲ ಏನೇನು ಬೇಕೋ ಎಲ್ಲ ಇಟ್ಟಿಟ್ಟಿದ್ದೀವಿ. ಏನು ಎಲ್ಲ ತೆಗಿಯೋ ರಭಸದಲ್ಲಿ ಎಲ್ಲ ಚೆಲ್ಲಾಕ್ಬಿಡ್ತಾಳೆ ಅಂತ ಅಷ್ಟೇ. ಸೊ ಐಸ್ ಕ್ರೀಮು ಫ್ರೀಜರಲ್ಲಿ ಇಕ್ಕಿದೆ. ಚೆನ್ನಾಗಿದೆ. ಡಯಟ್ ಮಾಡೋ ಲಕ್ಷಣ ಇದು. ಫುಲ್ಲು ಡಯಟು, ನಾನು ಏನು ತಿಂದಿರ ಹಂಗೆ ಡಯಟ್ ಮಾಡ್ತೀನಿ ಹಂಗೆ ಇರ್ತೀನಿ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಒಂದು ವೇಳೆ ನಾವು ಹಂಗೆ ಅಂದ್ಕೊಂಡು ಮಾಡಿದ್ರೂ ಕೂಡ ಈ ಥರ ಏನಾದರೂ ತಿಂದ್ಬಿಡ್ತೀವಿ, ಚಾಕ್ಲೇಟು ಐಸ್ ಕ್ರೀಮು ಏನೋ ತಿಂದ್ಬಿಡ್ತೀವಿ. ಸೊ ಏನಂದರೆ ಒಂದು ಸ್ವಲ್ಪ ಲಿಮಿಟಲ್ಲಿ ಅಷ್ಟೇ, ಲಿಮಿಟಲ್ಲಿ ಔಟ್ಸೈಡ್ ಫುಡ್ ತಿನ್ಕೊಂಡು ಹೋಗ್ಬೇಕು ಅಷ್ಟೆ. ಹೆಂಗಿದ್ರು ನಾನು ಪಾನಿಪುರಿ ಮಸಾಲೆ ಪುರಿ ಏನೂ ತಿನ್ನಲ್ಲ ಫ್ರೆಂಡ್ಸ್. ಔಟ್ಸೈಡ್ ಹೋಗಿ ಇಲ್ಲಿ ನಂಗೆ ಅದು ಇಷ್ಟನೇ ಆಗಲ್ಲ. ಒಂದು ಸ್ವಲ್ಪ ಹುಳಿ ಹಾಕ್ಬಿಟ್ಟಿರ್ತಾರೆ, ನನಗೆ ಇದ್ದರೆ ಒಂಚೂರು ಖಾರ ಇದ್ದರೆ ಪರವಾಗಿಲ್ಲ, ಹುಳಿ ಇದ್ದರೆ ಎಲ್ಲ ನಂಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಯಾವುದೂ ತಿನ್ನೋಕೆ ಹೋಗಲ್ಲ. ಸಿಟಿಯಲ್ಲೆಲ್ಲಾದರೂ ಹೋದಾಗನೇ ನಾನು ತಿನ್ನೋದು. ಸೊ ಮೇಯ್ನ್ ಪಾನಿಪುರಿನೇ ತಿಂತಾ ಇಲ್ಲ ಅಂತಂದರೆ ಇನ್ನೇನು. ಸೊ ಬರೀ ಐಸ್ ಕ್ರೀಮು ಇದರಲ್ಲೇ ಜೀವನ ನಡೀತಾ ಇದೆ. ಇನ್ನು ಕೋಲ್ಡ್ ಸೀಸನ್ನು ಬರುತ್ತೆ, ಇನ್ನು ಐಸ್ ಕ್ರೀಮು ತಿನ್ನೋಕ್ಕಾಗಲ್ಲ. ಸೊ ಏನಿದ್ರು ಎಷ್ಟಾಗುತ್ತೋ ಅಷ್ಟು ಇವಾಗೇ ತಿಂದ್ಬಿಡಬೇಕು. ನನಗಿನ್ನ ಸ್ಟಾರ್ಟ್ ಆಗುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನನಗೆ. ಕೋಲ್ಡ್ ಸೀಸನಲ್ಲಿ, ಚಳಿಗಾಲದಲ್ಲಿ ಜಾಸ್ತಿ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗೋದು. ಸಾರಿ, ಇನ್ನೂ ಮಳೆಗಾಲ ಆದಮೇಲೆ ಅಲ್ವಾ ಚಳಿಗಾಲ, ಎಲ್ಲೋ ಇದೆ ಬ್ರೈನು. ಸೊ ಮಳೆಗಾಲ, ಇನ್ನೂ ಮಳೆಗಾಲ ಆದಮೇಲೆ, ಬಟ್ ಮಳೆ ಬಂದ್ರೂ ತುಂಬ ಥಂಡಿ ಬರುತ್ತಲ್ವ. ಸರಿ ಫ್ರೆಂಡ್ಸ್, ಮತ್ತೆ ಇದು ಖಾಲಿ ಆದಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಪಾಪುಗೀಗ ಮಜ್ಜಿಗೆ ಅನ್ನ ತಿನ್ನಿಸ್ತಾ ಇದ್ದೀನಿ. ನಾನು ಒಂದು ಚಪಾತಿ, ಒಂಚೂರು ಅನ್ನ ಹಾಕ್ಕೊಂಡು, ಎಣ್ಣೆಗಾಯಿ ಹಾಕ್ಕೊಂಡು ತಿಂದೆ. ಫ್ರೆಂಡ್ಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಸೊ ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.